ಏಜೆಂಟರ್ ಬೇಕೇನ್ರಿ ಇದಕ್ಕೂ ನಿಮ್ಮ ಇಲಾಖೆಗೆ? ನಿಮ್ಮ ಇಲಾಖೆ ಅಂದ್ರೆ ಏಜೆಂಟರ್ ಇಲಾಖೆ. ಭಟ್ಕಳ ಹೊನ್ನಾವರ 15-15 ನಿಮಿಷಕ್ಕೆ ಒಂದೊಂದು ಬಸ್ ಇತ್ತಲ್ಲ ಮೊದಲೇ, ಒಂದು ಹೋಗೋದು ಒಂದು ಬರೋದು, ಅದಕ್ಕೊಂದು ಹೆಸರೇ ಇತ್ತು, ಹಾ, ಜನಸ್ನೇಹಿ.
ಜನಸ್ನೇಹಿ.
ಎಲ್ಲೋಯ್ತು? ಕುಡಿಯುವ ನೀರು ಇದರಲ್ಲಿ ಏನಾದರೂ ವ್ಯತ್ಯಾಸ ಆಯಿತು ಅಂದ್ರೆ ನೀವು ಕೆಲಸ ಕಳ್ಕೊಳ್ತೀರಿ. ಮತ್ತೆ ಬೇರೆ ಇದೆ ಭಾಷೆ ಮಾತಾಡೋದು, ಇಲ್ಲಿ ಸರಿಯಾಗುದಿಲ್ಲ.
ಕಂದಾಯ ಇಲಾಖೆಯಲ್ಲಿ ನೀವೇ ಏಜೆಂಟರನ್ನು ರೆಡಿ ಮಾಡುತ್ತಿದ್ದೀರಾ? ನಿಮಗೆ ಉದಾಹರಣೆ ಕೊಡುತ್ತೇನೆ. ಒಂದು ಹೋಟೆಲ್ ಓಪನ್ ಇದ್ದು ಅದಕ್ಕೆ ಸಂಬಂಧಿಸಿದ ಲೈಸೆನ್ಸ್ ಮಾಡಿಕೊಡುವುದಿಲ್ಲ ಎಂದರೆ ಅದಕ್ಕೆ ಜವಾಬ್ದಾರಿ ಯಾರು? ಕಂದಾಯ ಇಲಾಖೆಯಷ್ಟು ಕೆಟ್ಟ ಇಲಾಖೆ ಭಟ್ಕಳದಲ್ಲಿ ಯಾವುದು ಇಲ್ಲ ಎಂದು ಭಟ್ಕಳದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಕಿಡಿಕಾರಿದ್ರು. ಭಟ್ಕಳದ ತಾಲೂಕ್ ಪಂಚಾಯತ ಸಭಾಭವನದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಗನ್ ರಿನ್ಯೂವಲ್ ಹಾಗೂ ಇನ್ನಿತರ ಯಾವುದೇ ಕೆಲಸ ಮಾಡಿಕೊಳ್ಳಲು ಏಜೆಂಟರನ್ನು ಹುಡುಕಿಕೊಂಡೇ ನಿಮ್ಮ ಇಲಾಖೆಗೆ ಬರಬೇಕಾದ ಪರಿಸ್ಥಿತಿ ಬಂದಿದೆ. ಬಡವರು ಯಾರೇ ಬರಲಿ, ಆರ್ಟಿಸಿ, ಎನ್ಎ ಯಾವುದೇ ರೀತಿಯ ಕೆಲಸ ಇರಲಿ, ಅವರು ಏಜೆಂಟರನ್ನು ಹುಡುಕಿಕೊಂಡೇ ಕೆಲಸ ಮಾಡಿಕೊಳ್ಳುವ ಪರಿಸ್ಥಿತಿ ತಂದಿಟ್ಟಿದ್ದೀರಿ ಎಂದು ಕಿಡಿಕಾರಿದರು.
ನೀವೇ ಏಜೆಂಟರನ್ನ ರೆಡಿ ಮಾಡಿಸೋದು ನೀವು. ಒಂದು ಉದಾಹರಣೆ ಹೇಳಿದೆ ನಾನು, ಹೋಟೆಲ್ ಲೈಸೆನ್ಸ್ ಅದೇ. ಹೋಟೆಲ್ ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ, ಅಲ್ಲಿ ಓಪನ್ ಇರ್ತದೆ, ಅಲ್ಲೇನಾದ್ರೂ ವ್ಯತ್ಯಾಸ ಇದ್ರೆ ಯಾರು ಜವಾಬ್ದಾರ? ಒಂದು ಉದಾಹರಣೆ ಕೊಟ್ಟೆ ನಾನು ನಿಮಗೆ, ಹೋಟೆಲ್ದು ಒಂದು ಉದಾಹರಣೆ ಕೊಟ್ಟೆ. ಪ್ರತಿ ಒಂದಕ್ಕೂ ನೋಡ್ತಾ ಇದ್ದೀನಿ ನಾನು ನಿಮ್ಮ ಇಲಾಖೆಯಲ್ಲಿ. ಇಷ್ಟು ಕೆಟ್ಟ ಇಲಾಖೆನಲ್ಲಿ ಗೊತ್ತಿಲ್ಲ ನಿಮಗೆ. ಯಾವ್ದು ನೋಡಿ, ಒಂದು ಗನ್ ಲೈಸೆನ್ಸ್ ಇರ್ಬೋದು ರಿನ್ಯೂವಲ್ ಅಥವಾ ಏನು ಯಾವುದು ಒಂದು ಏನು ನಿಮ್ಮ ಇಲಾಖೆ ಅಂದರೆ ಒಂಥರ ಜನರಿಗೆ ಏಜೆಂಟ್ ಹುಡುಕಿಕೊಂಡೇ ಹೋಗ್ಬೇಕು ನಿಮ್ಮ ಇಲಾಖೆಗೆ. ಅಲ್ಲಿ ತನಕ ಏನು ಕೆಲಸ ಆಗೋದಿಲ್ಲ ನಿಮ್ಮಲ್ಲಿ. 5-5 ವರ್ಷ ಟ್ರಾನ್ಸ್ಫರ್ ಆಗೋದ್ರು ಅವರು ಬಂದು ಇಲ್ಲಿ ಏನು ಎಂಟ್ರಿ ಉತ್ತರ ತೆಗೆದುಕೊಡ್ಬೇಕು. ಯೋಗ್ಯತೆ ಅಲ್ಲೇ ಗೊತ್ತಾಗ್ತದೆ ನಿಮ್ಮ ಇಲಾಖೆಯಲ್ಲಿ. ಸರಿಯಾಗಿ ಮಾಡೋದಿದ್ರೆ ಮಾಡಿ, ಇನ್ನು ಯಾರಾದ್ರೂ ಬಡವರದ್ದು ಕಂಪ್ಲೇಂಟ್ ಬಂದರೆ ಸುಮ್ಮನೆ ಇರೋದಿಲ್ಲ ನಾನು. ಎಸ್,
ಆರೋಗ್ಯ ಇಲಾಖೆಯ ಬಗ್ಗೆ ಮಾತನಾಡಿ, ಆಸ್ಪತ್ರೆಗೆ ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ, ಏನು ಮಾಡೋಕೆ ಆಗಲ್ಲ. ಈಗ ವಾಟ್ಸಪ್, ಫೇಸ್ಬುಕ್ನಲ್ಲಿ ಬರ್ತಿರೋ ಡಾಕ್ಟರ್ಗಳನ್ನು ನಾನು ಶಾಸಕನಾಗಿದ್ದ ವೇಳೆ ತಂದಿದ್ದು. ಯಾರು ಕೂಡ ವಾಟ್ಸಪ್, ಫೇಸ್ಬುಕ್ ನೋಡಿಕೊಂಡು ಬಂದವರಲ್ಲ. ನೀವು ಯಾವುದಕ್ಕೂ ಟೆನ್ಷನ್ ಆಗಬೇಡಿ. ಆಸ್ಪತ್ರೆಗೆ ಬಡವರು ಬರ್ತಾರೆ, ಅವರಿಗೆ ಒಳ್ಳೆಯ ಸೇವೆ ನೀಡಿ, ಅದು ಪುಣ್ಯದ ಕೆಲಸ. ಎಲ್ಲ ವೈದ್ಯರು ಬರ್ತಾರೆ, ಎಲ್ಲವನ್ನು ಭರ್ತಿ ಮಾಡಿಕೊಡುತ್ತೇನೆ. ಆಸ್ಪತ್ರೆಯಲ್ಲಿನ ಆರೋಗ್ಯ ಸಮಿತಿಗೆ ಅಧ್ಯಕ್ಷನಿದ್ದೇನೆ. ಏನೇ ಸಹಾಯ ಬೇಕಿದ್ದಲ್ಲಿ ನನ್ನ ಗಮನಕ್ಕೆ ತನ್ನಿ. ಪ್ರತಿ ತಿಂಗಳು ಮೀಟಿಂಗ್ ಕರೆದು ಗೊಂದಲಕ್ಕೆ ತೆರೆ ಎಳೆಯಿರಿ ಎಂದರು.
ಈ ವಾಟ್ಸಪ್ ಫೇಸ್ಬುಕ್ಕಲ್ಲೆಲ್ಲ ಬರ್ತಾ ಇದೆಯಲ್ಲ, ಈ ಡಾಕ್ಟ್ರಿಗೆಲ್ಲ ನಾನು MLA ಇದ್ದವಾಗ ತಂದಿದ್ದು.
ಯಾವ ವಾಟ್ಸಪ್ ಫೇಸ್ಬುಕ್ ನೋಡ್ಕೊಂಡು ಯಾರೋ ಬಂದವರಲ್ಲ, ಅಥವಾ ವಾಟ್ಸಪ್ ಫೇಸ್ಬುಕ್ನ ಏನು ಬರ್ತದೆ ಹಾಕಿದವರು ಅಲ್ಲ, ಆಯಿತಾ? ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನಾದ್ರು ಇದ್ರೆ ನೇರವಾಗಿ ಮಾತಾಡಿ. ಅಲ್ಲಿ ಬಡವರು ಬರ್ತಾರೆ, ಅವ್ರಿಗೆ ಸರ್ವಿಸ್ ಕೊಡಿ, ಪುಣ್ಯದ ಕೆಲಸ, ನಿಮಗೂ ಒಳ್ಳೇದಾಗ್ತದೆ. ನಿಮ್ಮ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ರಿ, ಅದಕ್ಕೆ ಕೇಳ್ತಾಯಿದ್ದೆ, ಆಯಿತಾ? ಏನೋ ಯಾರೋ ಅದು ಕಿರಿಕಿರಿ ಕೊಡಲಿಕ್ಕೆ ಒಂದು ಟೀಮ್ ಇರ್ತದೆ, ಅದಕ್ಕೇನು ಮಾಡ್ಲಿಕ್ಕೆ ಬರೋದಿಲ್ಲ. ನೀವು ನಾನು ಕೆಲಸ ಮಾಡಬಾರ್ದು ಅಂದೇಳಿ ಒಂದು ಟೀಮ್ ಅದೇ, ಅವ್ರೇನೆಲ್ಲ ಹೇಳ್ತಾ ಹೋಗ್ತಾರೆ, ನಾನು ನನ್ನ ಕೆಲಸ ಮಾಡ್ತಾ ಹೋಗ್ತೇನೆ. ಹಾಗಾಗಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲ ಡಾಕ್ಟ್ರು ಬರ್ತಾರೆ, ಎಲ್ಲನೂ ಫುಲ್ಫಿಲ್ ಮಾಡಿ ಕೊಡ್ತೀನಿ, ಯಾವುದೂ ತೊಂದರೆ ಆಗೋದಿಲ್ಲ. ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಶಿಕ್ಷಣ ಇಲಾಖೆ ಕುರಿತು ಮಾತನಾಡಿದ ಸಚಿವರು, ದಸರಾ ರಜೆಯಲ್ಲಿ ವಿಶೇಷ ತರಗತಿ ತೆಗೆದುಕೊಂಡು ಪಠ್ಯಕ್ರಮಗಳನ್ನು ಮುಗಿಸಲಿದ್ದೇವೆ. 70 ಅತಿಥಿ ಶಿಕ್ಷಕರ ಜೊತೆಗೆ 12 ಶಿಕ್ಷಕರನ್ನು ಧರ್ಮಸ್ಥಳ ಸಂಘದ ಸಹಕಾರದಿಂದ ನೋಡಿಕೊಳ್ಳುತ್ತಿದ್ದೇವೆ. ಕಳೆದ 9 ವರ್ಷಗಳಿಂದ ಪದೋನ್ನತಿ ಆಗದೆ ಹಾಗೆ ಇರುವವರನ್ನು ಪದೋನ್ನತಿಗೊಳಿಸಲು ಸಹಕರಿಸಿದ ಸಚಿವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಭಿನಂದಿಸಿದರು.
ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರ ಪದೋನ್ನತಿ ತುಂಬ ವರ್ಷದಿಂದ ನಿಂತಿತ್ತು ಸರ್.
9 ವರ್ಷದಿಂದ ಬ್ಯಾಲೆನ್ಸ್.
ಹೌದು, 9 ವರ್ಷದಿಂದ ಅದು ಬೆಲೆ ಪ್ರಮೋಷನ್ ಆಗ್ತಾ ಇರಲಿಲ್ಲ. ಮುಖ್ಯವಾಗಿ 29 ಪ್ರೌಢಶಾಲಾ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅದು ಅಲ್ಲಿ ಪ್ರಮೋಷನ್ ಕೊಡದೇ ಇರೋದ್ರಿಂದ ಅಲ್ಲಿ ಸಹಿತ ಖಾಲಿ ಹುದ್ದೆ ಇದೆ ಸರ್. ನಮ್ಮಲ್ಲಿ ಒಟ್ಟು 119 ಖಾಲಿ ಹುದ್ದೆಗಳಿದೆ. ಅದರಲ್ಲಿ 29 ಹೈಸ್ಕೂಲ್ ಅಲ್ಲ ಸರ್, ಮುಖ್ಯ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಈಗ ನಮಗೆ ಆ C&R rules change ಆಗಿರೋದ್ರಿಂದ ಅದು ಸಹಿತ ಪ್ರಮೋಷನ್ ಸಿಗ್ತದೆ. ಖಂಡಿತ ಅದರಲ್ಲಿ ತಮ್ಮ ಪಾತ್ರ ಇದ್ದೇ ಇದೆ ಸರ್.
ಶಿಕ್ಷಣ ಇಲಾಖೆಯಲ್ಲಿ ತೊಂದರೆ ಆಗಬಾರ್ದು ಅಂತ.
ಅದು ಇದಾದರೆ ಸರ್ ನಮಗೆ ಪ್ರಮೋಷನ್ ಕೊಟ್ಟಾಗ ಖಾಲಿ ಹುದ್ದೆಗಳು ಭರ್ತಿ ಆಗ್ತದೆ, ಅದಕ್ಕೆ ಅನುಕೂಲ ಆಗ್ತದೆ ಸರ್.
ನೀವು ಕ್ಲಿಯರ್ ಮಾಡಿ ಕೊಟ್ಟು ಬರಬೇಕು, ಯಾಕೆಂದರೆ 250 ಮಕ್ಕಳು ಇರ್ತಾರೆ, ಅರ್ಥ ಆಯ್ತಾ?
ಸರಿ ಸರ್, ಮಾಡಿಸ್ತೇನೆ ಸರ್.
ಅದು ಮತ್ತೆ ಮತ್ತೆ ಹೇಳೋದಿಲ್ಲ.
ಆಯ್ತು ಸರ್,
ಅವ್ರೇನಾದರೂ ಒಂದು ತಿಂಗಳು ಕರೆಕ್ಟ್ ಶಿಕ್ಷಕರ ಲೆಕ್ಕ ಇಟ್ಕೊತಾರೆ, ಅವ್ರ ಲೆಕ್ಕನೇ ತಪ್ಪೋದಿಲ್ಲ. ನಂಗೆ ರೈಟಿಂಗಲ್ಲಿ ಕೊಡ್ಲಿಕ್ಕೆ ಹೇಳಿದೆ, ನಾವು ಮತ್ತೆ ನಿಮಗೆ ಸುಮ್ಮನೆ ಇರೋದಿಲ್ಲ.
ಮಾಡಿ.
ಅದೊಂದು ಕ್ಲಿಯರ್ ಮಾಡಿ ಕೊಡಿ ಅವ್ರಿಗೆ, ಅವ್ರು ಕಲಿಸ್ಲಿ ಪಾಪ.
ತಾಲೂಕಿನಲ್ಲಿ 69 ಬಸ್ಗಳಿದ್ದು ಉತ್ತಮ ಕಾರ್ಯನಿರ್ವಹಿಸುತ್ತಿವೆ. ಹೆಚ್ಚುವರಿಯಾಗಿ 16 ಹೊಸ ಬಸ್ಗಳನ್ನು ನೀಡಲಾಗಿದೆ. ರಾತ್ರಿ ಹೊನ್ನಾವರಕ್ಕೆ ಪ್ರಯಾಣಿಸುವ ಪ್ರಯಾಣಿಕರು ಹೆದ್ದಾರಿಯಲ್ಲಿ ಕಾಯುತ್ತಿರುವುದು ಗಮನಕ್ಕೆ ಬಂದಿದ್ದು, ರಾತ್ರಿ 8 ಗಂಟೆಗೆ ಇನ್ನೊಂದು ಬಸ್ ಬಿಡುವುದರಿಂದ ಬಸ್ತಿ, ಬೈಲೂರು, ಅನಂತವಾಡಿ, ಮಂಕಿಗೆ ಹೋಗುವ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ ಎಂದರು. ಈ ಮೊದಲು ಪ್ರತಿ 15 ನಿಮಿಷಕ್ಕೆ ಒಂದರಂತೆ ಬಸ್ ಬಿಡಲಾಗುತ್ತಿದ್ದು, ಅದನ್ನು ಪುನಃ ಬಿಡುವಂತೆ ಸಭೆಯಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದರು.
ನೈಟ್ ಎಷ್ಟು ಕಡೆ ಹಾಲ್ಟಿಂಗ್ ಬಸ್ ಬಿಡ್ತಾ ಇದ್ರಿ,
ಸರ್, ಈಗ ಬೈಲೂರು ಬಸ್ ಓಪನಿಂಗ್ ಮಾಡಿದ್ದೀವಿ ಸರ್. ಬೈಲೂರಿಗೆ ನೈಟ್ ಹಾಲ್ಟ್ ಬಸ್ ಮಾಡಿದ್ದೀವಿ ಸರ್.
ಮೊದಲು ಎಷ್ಟಿತ್ತು, ಈಗ ಎಷ್ಟಾಯಿತು?
ಅಲ್ಲ ಸರ್, ಈಗ ಎಲ್ಲ ಕಡೆಗೂ ಆಗಿದೆ. ಈಗ ಎಲ್ಲ ಹಾಲ್ಟಿಂಗು ಸರಿಯಾಗಿ ಆಗಿದೆ ಸರ್.
ಇಲ್ಲ.
ಮಾಡಿದ್ದೀವಿ ಸರ್, ಎಲ್ಲದೂ ಇದೆ ಸರ್.
ಹಾಲ್ಟಿಂಗ್ ಮೊದಲೇ ಏನಿತ್ತು ಎಲ್ಲ ಶುರು ಯಾವುದು ತೊಂದರೆ ಇಲ್ಲ?
ಹೌದು ಸರ್, ಹೌದು ಸರ್, ಹೌದು ಸರ್. ಇಲ್ಲ, ಇಲ್ಲ ಸರ್, ಇಲ್ಲ ಸರ್.
ಮತ್ತೇನು ಕೊರತೆ ಅದ ನಿಮ್ಗೆ?
ಕೊರತೆ ಅದೇ ಸರ್, ಈಗ ಇವರಿಗೆ 27 ಜನರಿಗೆ ಒಂದು ರಿಲೀವ್ ಮಾಡಿದ್ದಾರೆ ಸರ್. ಸಮಸ್ಯೆ ಆಗುತ್ತೆ ಸರ್, ಅದಕ್ಕಾಗಿ ಸದ್ಯ ಸ್ಟಾಪ್ ಮಾಡಿದ್ದಾರೆ ಸರ್.
ಭಟ್ಕಳ ಹೊನ್ನಾವರ 15-15 ನಿಮಿಷಕ್ಕೆ ಒಂದೊಂದು ಬಸ್ ಇತ್ತಲ್ಲ ಮೊದಲೇ, ಒಂದು ಹೋಗೋದು ಒಂದು ಬರೋದು.
ಹೌದು ಸರ್.
ಅದಕ್ಕೊಂದು ಹೆಸರೇ ಇತ್ತು.
ಜನಸ್ನೇಹಿ ಸರ್.
ಹಾಂ, ಜನಸ್ನೇಹಿ ಎಲ್ಲೋಯ್ತು?
ಸರ್, ಇದಾವೆ ಸರ್, ಆಪ್ರೇಟ್ ಆಗ್ತಾ ಇದ್ದಾವೆ ಸರ್. ಆಪ್ರೇಟ್ ಆಗ್ತಾ ಇದ್ದಾವೆ ಸರ್.
ಎಷ್ಟು ನಿಮಿಷಕ್ಕೆ?
ಅಲ್ಲ, 15 ನಿಮಿಷಕ್ಕೆ ಒಂದಿದೆ ಸರ್. ಅದು ಕುಮಟಾ ತನಕ ಎಕ್ಸ್ಟೆನ್ಷನ್ ಮಾಡಿದ್ರು ಸರ್, ಹೊನ್ನಾವರ ಇದ್ದದ್ದನ್ನು.
ನನಗೆ ಗೊತ್ತಿಲ್ಲ, ಭಟ್ಕಳದಿಂದ ಎಷ್ಟು 15 ನಿಮಿಷಕ್ಕೆ ಒಂದು ಬಿಡ್ತಾರಾ?
ಇದೆ ಇದೆ ಸರ್, 15 ನಿಮಿಷಕ್ಕೆ ಒಂದು ಫ್ರೀಕ್ವೆನ್ಸಿ ಇದೆ ಸರ್.
ಪಕ್ಕ?
ಹೌದು ಸರ್.
ನಾನು ನಾಳೆ ನೋಡ್ತೀನಿ.
ಆಯ್ತು ಸರ್, ಆಯ್ತು ಸರ್.
ಹೊನ್ನಾವರದಿಂದ ಒಂದು ಬಿಡ್ತೀರಿ?
ಹೌದು ಸರ್, ಅಂದರೆ ಕುಮಟಾ ಮತ್ತು ಇದು ಫ್ರೀಕ್ವೆನ್ಸಿ ಸರ್. ಹೊನ್ನಾವರಕ್ಕೆ ಬಂದೇ ಬರ್ತದೆ ಸರ್.
ನೀವು ನಾಳೆ ಕೂತ್ಕೊಂಡು ನೋಡ್ಕೊಂಡು ನಂಗೆ ಹೇಳಿ, ಇಲ್ಲಾಂದ್ರೆ ಮತ್ತೆ ನಾನು ಸುಮ್ಮನೆ ಇರೋದು.
ಆಯ್ತು ಸರ್. ಆಯ್ತು ಸರ್, ಆಯ್ತು.
ಹೊನ್ನಾವರದಿಂದ ಬರೋ ಬಸ್ ಎಷ್ಟು ಗಂಟೆಗೆ ಲಾಸ್ಟು?
ಹೊನ್ನಾವರದಿಂದ 8 ಗಂಟೆ ಬರ್ತದೆ ಸರ್.
ಇಲ್ಲಿಂದ ಹೋಗೋದು ಎಷ್ಟು ಗಂಟೆಗೆ ಲಾಸ್ಟು?
ಇಲ್ಲಿಂದ 7 ಗಂಟೆಗೆ ಸರ್.
ಯಾಕೆ ಇಲ್ಲಿಂದನೂ ಒಂದು 8 ಗಂಟೆಗೆ ಮಾಡಬಾರ್ದು ಯಾಕೆ?
ಅದೇ ಸರ್, ಇದು ವಸ್ತಿ ಬಸ್ ಬೈಲೂರು ಮಾಡೋದ್ರಿಂದ ಇದು 8:30ಗೆ, ಇದು 8:45ಗೆ ಇಳಿದು ಬಿಡ್ತದೆ ಸರ್. ಬೈಲೂರು ವಸ್ತಿ ಇದೆಯಲ್ಲ ಸರ್, ಬೈಲೂರು.
ಯಾವುದು? ಬೈಲೂರು ಎಲ್ರಿ, ಹೊನ್ನಾವರ ಎಲ್ಲಿ?
ಅದೇ ಸರ್.
ಹೋಗಿ ಹೋಗಿ ನನ್ನ ಹತ್ರ ಹೇಳ್ತಾರಲ್ಲ. ನೀವು ಎಷ್ಟು ವರ್ಷ ಆಯ್ತು ಬಂದು?
ಸರ್, 4 ವರ್ಷ ಸರ್.
ಹೋಗಿ ಬನ್ನಿ ಒಂದ್ಸಲ ನಿಮ್ಮ ರೂಟಿಗೆಲ್ಲ.
ಹೋಗಿ ಬಂದಿದ್ದೀನಿ ಸರ್, ಬೈಲೂರು ಹೋಗಿದ್ದೀನಿ ಸರ್.
ಹಾಂ, ಬೈಲೂರದಿಂದ ಹೊನ್ನಾವರಕ್ಕೆ ಮತ್ತೆ 20 ಕಿಲೋಮೀಟ್ರ್ ಅದ.
ಹೌದು ಸರ್.
ಮತ್ತು ನಾನು ಕೇಳ್ತಾ ಇರೋದು ಭಟ್ಕಳದಿಂದ 8 ಗಂಟೆಗೆ ಹೊನ್ನಾವರಕ್ಕೆ ಯಾಕೆ ಬಿಡಬಾರ್ದು? ಹೊನ್ನಾವರ ಬಿಡಿ, ಬೇಕಾದ್ರೆ ಕುಮಟಾ ಬೇಕಾದರೂ ಬಿಡಿ, ಬೇಕಾದ್ರೆ ಗೇರ್ಸೊಪ್ಪ ಬೇಕಾದರೂ ಬಿಡಿ, ಇಲ್ಲಿಂದ ಯಾಕೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ?
ಕೊಡ್ತಾರೆ ಸರ್. ಒಂದು ಇದ್ರ 7:30ಗೆ ಒಂದು ಬಸ್ ಇದೆ ಸರ್, ಇದ್ರದ್ದು ಯಾವುದು.
ಹೊನ್ನಾವರಕ್ಕೆ ಹೋಗೋರಿಗೆ ಏನೋ ಬಸ್ ಬರ್ತದೆ, ಮಧ್ಯೆ ಮಧ್ಯೆ ಸ್ಟಾಪ್ ಕೊಡಬೇಕಲ್ಲ. ಅನಂತೋಡೆ ಇರ್ಬೋದು, ಅಥವಾ ಮಂಕಿ ಇರ್ಬೋದು, ಅಥವಾ ಮಾಯನಕಟ್ಟೆ ಇರ್ಬೋದು, ಬೆಂಗ್ರೆ ಇರ್ಬೋದು, ಎಲ್ಲಿ ಅದು ಒಂದು ಬಿಡಿ, 8 ಗಂಟೆಗೆ ಒಂದು ನೋಡಿ ಪ್ಲ್ಯಾನ್ ಮಾಡಿ ಬಿಡಿ.
ಆಯ್ತು ಸರ್.
ಅದಕ್ಕೂ ಮತ್ತೆ ಮತ್ತೆ ಯಾರಿಗೆ ಹೇಳಬೇಕಾ ಅಥವಾ ನೀವೇ ಸಾಕ?
ನಾ ಇಲ್ಲ ಸರ್, ನಾ ಹೇಳ್ಕೊಂಡು ಮಾಡ್ತೀನಿ, ಹೇಳ್ತೀನಿ ಸರ್.
ಭಟ್ಕಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡಕ್ಕೆ 12 ಕೋಟಿ ಹಾಗೂ ನ್ಯಾಯಾಧೀಶರ ವಸತಿ ಕಟ್ಟಡಕ್ಕೆ 2 ಕೋಟಿ ಮಂಜೂರಿ ಮಾಡಲಾಗಿದ್ದು, ಸದ್ಯದಲ್ಲೇ ಹಸ್ತಾಂತರಿಸಲಾಗುವುದು ಎಂದರು. ಮುರುಡೇಶ್ವರ ಕೊಡಸೋಳ್ ಶಾಲೆಗೆ ಒಬ್ಬರು ದಾನಿಗಳು 1 ಕೋಟಿ ಮೌಲ್ಯದ ಕಟ್ಟಡ ನಿರ್ಮಿಸಲು ಮುಂದಾಗಿದ್ದು, ಅವರಿಗೆ ಬೇಕಾದ ಅಗತ್ಯ ಸಹಾಯ ಸಹಕಾರ ನೀಡಿ ಎಂದು ಶಿಕ್ಷಣ ಇಲಾಖೆಗೆ ತಿಳಿಸಿದರು. ಈ ವೇಳೆ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನೆ ನಡೆಸಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ನೀಡಲು ಸಚಿವರು ಸೂಚನೆ ನೀಡಿದರು. ಉದಯ್ ನಾಯ್ಕ್, Nudisiri news, Bhatkal.